ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬು ಹೃದಯದ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಮನಪೂರ್ವಕ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ದೋಷಗಳ ಬಗ್ಗೆ ನಾನು ಸ್ವಲ್ಪ ವಿವರಣೆ ಕೊಟ್ಟಿದ್ದೆ. ದೋಷಗಳು ಹೇಗೆ ಬರ್ತವೆ ಅಥವಾ ದೋಷಗಳು ಬಂದಲ್ಲಿ ಏನೇನು ಪರಿಹಾರಗಳನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ದೋಷಗಳಿಗೆ ಯಾವುದೇ ರೀತಿಯ ದೋಷಗಳಿರಲಿ, ಸೂರ್ಯನಿಂದ ಉಳಿದ ಎಲ್ಲ ಗ್ರಹಗಳಿಂದ ದೋಷಗಳು ಉದ್ಭವ ಆಗುತ್ತವೆ ಅಂಥೇಳಿ ಹೇಳ್ತಾ ಇರ್ತಾರೆ. ನನ್ನ ಲೆಕ್ಕದಲ್ಲಿ ದೋಷಗಳೇ ಇಲ್ಲ. ಅವೆಲ್ಲ ಆಯಾ ದಶಾಭುಕ್ತಿಯಲ್ಲಿ ನಡೆಯುವಂತಹ ಕೆಲವು ಅಹಿತಕರ ಘಟನೆಗಳು. ಆ ಘಟನೆಗಳಿಗೆ ಭಯ ಬೀಳುವಂಥದ್ದು ಹೆಚ್ಚು. ಆಗ ಜ್ಯೋತಿಷಿಗಳ ಬಳಿಗೆ ಹೋದಾಗ ದೋಷಗಳನ್ನು ತಿಳಿಸಿ ಹೇಳ್ತಾರೆ. ಇಂತಹ ದೋಷಗಳಿದೆ, ಇದಕ್ಕಾಗಿ ನೀವು ಇಂತಹ ಪೂಜೆ ಮಾಡ್ಕೋಬೇಕು ಹಾಗೆ ಅಂಥೇಳಿ ನಾನಾ ನಮೂನೆಯ ಪೂಜೆ ಪುನಸ್ಕಾರಗಳನ್ನು ಅವರು ಹೇಳೇ ಹೇಳ್ತಾರೆ. ಸೂರ್ಯನಿಂದ ಪಿತೃದೋಷ, ಸೂರ್ಯನಿಂದ ಯಾವ್ಯಾವ ದೋಷಗಳು ಬರ್ತವೆ? ಪಿತೃದೋಷ ಬರುತ್ತೆ, ರಾಜಕೀಯ ದೋಷ ಬರುತ್ತೆ, ಅಧಿಕಾರ ದೋಷ, ಉದ್ಯೋಗದಲ್ಲಿ ದೋಷ, ಅನಾರೋಗ್ಯ ಉಂಟಾಗುತ್ತೆ, ಅಸಮರ್ಥತೆ ಬರುತ್ತೆ, ಕಣ್ಣಿನ ದೋಷ, ಹೀಗೆ ಹಲವಾರು ಇನ್ನೂ ಸಾಕಷ್ಟು ಲೀಸ್ಟ್ ಇದೆ. ಹೇಳ್ತಾ ಹೋದರೆ ಬಹಳ ಉದ್ದ ಆಗುತ್ತೆ. ಅದು ಯಾವ ಕಾರಣಕ್ಕೆ ಬರುತ್ತೆ ದೋಷ? ಸೂರ್ಯ ಲಗ್ನದಿಂದ 6, 8, 12ನೇ ಮನೆಯಲ್ಲಿ ಇದ್ದಾಗ ಆ ದೋಷ, ನೀಚ ರಾಶಿಯಲ್ಲಿದ್ದಾಗ ಮತ್ತು ಶತ್ರು ಕ್ಷೇತ್ರದಲ್ಲಿದ್ದಾಗ ಹಾಗೂ ಪಾಪಕರ್ತರಿ ಯೋಗದಲ್ಲಿದ್ದಾಗ ಅಥವಾ ಕ್ರೂರ ಗ್ರಹಗಳ ದೃಷ್ಟಿಯಲ್ಲಿದ್ದಾಗ ಇಂತಹ ದೋಷಗಳನ್ನು ನಿಮಗೆ ಹೇಳ್ತಾರೆ. ಈ ದೋಷಗಳನ್ನು ಹೇಳಿ ಆದಮೇಲೆ ದೋಷಗಳ ಪರಿಹಾರಕ್ಕಾಗಿ ನೀವು ಪ್ರಾರ್ಥನೆ ಮಾಡ್ತೀರಾ. ಆಗ ಅವರು ತಿಳಿಸ್ಕೊಡುವಂಥದ್ದು ಏನು ಅಂತಂದರೆ, ಒಂದು ರುದ್ರಾಭಿಷೇಕನೋ, ಆದಿತ್ಯ ಸ್ತೋತ್ರ ಪಾರಾಯಣನೋ, ಇನ್ಯಾವುದೋ ರೀತಿಯ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳನ್ನು ಹೇಳ್ತಾರೆ. ಇವುಗಳಲ್ಲಿ ಗೋದಾನ, ಭೂದಾನ, ಸ್ವರ್ಣದಾನ, ವಸ್ತ್ರದಾನ, ಧನಧಾನ್ಯ ದಾನ, ಹೀಗೆ ನಾನಾ ರೀತಿಯ ದಾನಗಳನ್ನು ಮಾಡಲಿಕ್ಕೆ ತಿಳಿಸ್ತಾರೆ.
ಇವುಗಳನ್ನು ಮಾಡಿದಾಗ ಆ ದೋಷ ಪರಿಹಾರ ಆಯಿತಾ ಅಂತ ಕೇಳಿದರೆ ನಾವು ನೀವು ಹೇಳಲಿಕ್ಕಾಗಲ್ಲ. ಯಾರು ಆ ದೋಷಗಳಿಗೆ ಪರಿಹಾರವಾಗಿ ಈ ರೀತಿಯ ಹೋಮ, ಪೂಜೆ, ಹವನಗಳನ್ನು ಮಾಡಿಸಿರ್ತಾರೋ ಅಂಥವ್ರು ಮಾತ್ರ ಅದನ್ನು ನಮಗೆ ಬಗೆಹರಿದಿದೆ ಅಥವಾ ಬಗೆಹರಿದಿಲ್ಲ ಅನ್ನೋದನ್ನು ಅವ್ರು ತಿಳಿಸ್ಬೇಕಾಗುತ್ತೆ. ಅವ್ರ ಮನಸ್ಸಿಗೆ ಬಗೆಹರಿದಿಲ್ಲ ಅಂದಾಗ ಇವರು ಸರಿಯಾಗಲಿಲ್ಲ ಅಂಥೇಳಿ ಇನ್ನೊಬ್ಬರ ಹತ್ರ ಹೋದರೆ ಅವರು ಕೂಡ ಅದನ್ನೇ ಹೇಳ್ತಾರೆ. ಹಾಗಾಗಿ ದೋಷಗಳು ಖಂಡಿತ ಯಾವ ಜಾತಕದಲ್ಲೂ ದೋಷಗಳಾಗಿ ಇರೋದಿಲ್ಲ. ಅವು ಕಂಟಕಗಳು, ಕೆಟ್ಟ ಒಂದು ಕೆಟ್ಟದಾದಂತಹ ಪರಿಸ್ಥಿತಿ ಆ ಮನುಷ್ಯನಿಗೆ ಮುಂದೆ ಸಾಗಲಿಕ್ಕೆ ಆಗದೇ ಇರುವಂತೆ ನಿರ್ಬಂಧಗಳನ್ನು ಹೇರುವಂತಹದ್ದು. ಅದಕ್ಕಾಗಿ ಈ ಹೋಮ ಹವನ ಪೂಜೆನೇ ಮಾಡಿಸ್ಬೇಕಾ, ಬೇರೆ ರೀತಿಯ ಮಾರ್ಗ ಏನಾದರೂ ಇದೆಯಾ ಅಂತ ನೋಡಿದಾಗ ಖಂಡಿತವಾಗಿಯೂ ಹಣ ಖರ್ಚು ಮಾಡದೇ ನಿಮ್ಮಲ್ಲೇ ಇರುವಂತಹ ವಸ್ತುಗಳನ್ನು ಉಪಯೋಗಿಸಿ ನಿಮಗೆ ಅಂತಹ ಭ್ರಾಂತಿಗಳೇನಾದರೂ ಉಂಟಾದಲ್ಲಿ ನೀವು ಈ ರೀತಿಯಿಂದ ಈ ರವಿಗ್ರಹದ ದೋಷವನ್ನು ಪರಿಹಾರ ಮಾಡ್ಕೋಬಹುದು ಅತ್ಯಂತ ಸುಲಭವಾಗಿ. ನೆನಪಿಡಿ, ಇದು ಮೇಷಲಗ್ನ ಅಂತ ಇಟ್ಕೊಳ್ಳಿ. ಮೇಷಲಗ್ನದಿಂದ ವೃಷಭ ಶತ್ರುಸ್ಥಾನ ಆಗುತ್ತೆ, ಅಂದರೆ ಶುಕ್ರ. ಬುಧ ಆರನೇ ಸ್ಥಾನ ಆಗುತ್ತೆ, ಅಂದರೆ ಕನ್ಯಾ ಆರನೇ ಸ್ಥಾನ, ಮೇಷದಿಂದ ಕನ್ಯಾ ಆರನೇ ಸ್ಥಾನ. ಏಳನೇ ಸ್ಥಾನ ಶತ್ರುಸ್ಥಾನ, ಅದು ಶುಕ್ರಂದು. ಎಂಟನೇ ಸ್ಥಾನ ಕುಜನದ ಕ್ಷೇತ್ರ ಆಗುತ್ತೆ, ಅದು ಅಷ್ಟಮ. ಮತ್ತು ಇಲ್ಲಿ ಶನಿಯ ಕ್ಷೇತ್ರಗಳು ಶತ್ರುಸ್ಥಾನ ಆಗುತ್ತೆ. ಗುರುವಿನ ಸ್ಥಾನ ಇದು ದ್ವಾದಶ ಆಗುತ್ತೆ. 6, 8, 12, 6, 8, 12ರಲ್ಲಿ ಮೇಷ ಲಗ್ನಕ್ಕೆ ರವಿ ಬಂದಾಗ, ರವಿ ಇದ್ದಾಗ ಈ ದೋಷಗಳನ್ನು ಹೇಳ್ತಾರೆ. ಅಥವಾ ರವಿ ಎಲ್ಲೇ ಕೂತಿರಲಿ, ಅದರ ಹಿಂದೆ ಮುಂದೆ ಕ್ರೂರ ಗ್ರಹಗಳು ಅಥವಾ ಪಾಪಿ ಗ್ರಹಗಳು ಇದ್ದಾಗಲೂ ಕೂಡ ಅದನ್ನು ಹೇಳ್ತಾರೆ. ಹಾಗೆ ಇದು ಶತ್ರುಸ್ಥಾನವಾದರೂ ನೀಚ ಸ್ಥಾನವೂ ಹೌದು. ಈ ನೀಚ ಸ್ಥಾನದಲ್ಲಿ ರವಿ ಕುಳಿತಾಗಲೂ ಕೂಡ ಈ ದೋಷವನ್ನು ಹೇಳ್ತಾರೆ. ಹಾಗಾದರೆ ಇದಕ್ಕೆ ಆ ಪೂಜೆಯ ಒಂದೇ ಮಾರ್ಗವೇ ಅಂತಂದರೆ, ಪೂಜೆಯ ರೀತಿಯಲ್ಲಿಯೇ ಇನ್ನೊಂದು ಮಾರ್ಗ ಇದೆ. ಅದು ನೀವು ಹಣವನ್ನು ಖರ್ಚು ಮಾಡಬೇಕಾಗಿಲ್ಲ, ವ್ಯಯ ಮಾಡಬೇಕಾಗಿಲ್ಲ, ಅತಿ ಸುಲಭವಾಗಿ ಮಾಡಿಕೊಳ್ಳುವಂತಹ ವಿಧಾನವೊಂದನ್ನು ಈ ದಿನ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದನ್ನು ಭಾನುವಾರದಿಂದ ನೀವು ಪ್ರಾರಂಭ ಮಾಡಬೇಕು. ಭಾನುವಾರದಿಂದ ಪ್ರಾರಂಭ ಮಾಡಿದರೆ ಇದಕ್ಕೆ ಬೀಜ ಮಂತ್ರವನ್ನು ಇಲ್ಲಿ ಒಂದು ಬರಿತೀನಿ. ಬೀಜ ಮಂತ್ರ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಈ ಮಂತ್ರ 21 ಸಾರಿ ಹೇಳಬೇಕಾಗುತ್ತೆ. ಇದನ್ನು 7 ದಿನಗಳ ತನಕ ಮಾಡಬೇಕಾಗುತ್ತೆ. ಈ ಮುಂದೆ ಇದನ್ನು ಯಾವ ರೀತಿ ಉಪಯೋಗಿಸಬೇಕು ಅನ್ನೋದನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ರವಿ ಗ್ರಹ ಯಾರ ಜಾತಕದಲ್ಲಿ ದೋಷದಿಂದ ಕೂಡಿದೆಯೋ, ನಿಮಗೆ ಯಾರಾದರೂ ಏನಾದ್ರೂ ಇಂಥ ಪೂಜೆ, ಹೋಮ, ಹವನ ಎಲ್ಲ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೋ ಅಂಥವರೆಲ್ಲರೂ ಭಾನುವಾರದಿಂದ ಪ್ರಾರಂಭ ಮಾಡಬೇಕು. ಭಾನುವಾರ ದಿವಸ ಎಕ್ಕೆ ಗಿಡವನ್ನು ಹುಡುಕಿಕೊಂಡು ಹೋಗಬೇಕು. ಎಕ್ಕೆ ಗಿಡ, ಶ್ವೇತಾರ್ಕ ಅಥವಾ ಬಿಳಿ ಎಕ್ಕದ ಗಿಡ. ಭಾನುವಾರದಿಂದ ಪ್ರಾರಂಭ ಮಾಡಬೇಕು. ಭಾನುವಾರ ದಿನ ಬಿಳಿ ಎಕ್ಕದ ಗಿಡ ಅಥವಾ ಶ್ವೇತಾರ್ಕದ ಹತ್ತಿರ ಹೋಗಿ ಪ್ರತಿದಿನವೂ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಅಂತ ಎಂದು 21 ಸಾರಿ ಹೇಳಬೇಕು. ಇದನ್ನು 7 ದಿನಗಳ ತನಕ ಮಾಡಬೇಕಾಗುತ್ತೆ. 7 ದಿನಗಳ ತನಕ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಹೀಗೆ ಹೇಳಿ 8ನೇ ದಿನಕ್ಕೆ ಅದು ಭಾನುವಾರವೇ ಬರುತ್ತೆ. ಆ ದಿನ ಎಕ್ಕೆ ಗಿಡದ ಬೇರನ್ನಾಗಲಿ ಕಾಂಡವನ್ನಾಗಲಿ ತೆಗೆದುಕೊಂಡು ಬಂದು ನೀವು ಉಪಯೋಗಿಸಿರುವಂತಹ ಮತ್ತೆ ಉಪಯೋಗಿಸದೇ ಇರುವಂತಹ ಕೇಸರಿ ಬಟ್ಟೆಯಲ್ಲಿ ಆ ಬಟ್ಟೆಯನ್ನು ಶುಭ್ರವಾಗಿ ತೊಳೆದು ಒಣಗಿಸಿ ನಂತರ ಆ ಬಟ್ಟೆಯಲ್ಲಿ ಆ ಎಕ್ಕೆ ಗಿಡದ ಬೇರು ಅಥವಾ ಕಾಂಡವನ್ನು ಹಾಕಿ ಅದರಲ್ಲಿ 100 ಗ್ರಾಂ ಗೋಧಿಯನ್ನು ಇಟ್ಟು ಅದೇ ದಿನ ಭಾನುವಾರ ಯಾವುದಾದರೂ ಹರಿಯುವ ನೀರಿಗೆ ಎಸೆಯಬೇಕು. ಹರಿಯುವ ನೀರು ಸಿಗದೇ ಇದ್ದ ಪಕ್ಷದಲ್ಲಿ ಯಾವುದಾದರೂ ಮರದ ಬುಡದಲ್ಲಿ ಅದನ್ನು ಇಟ್ಟು ಬಂದಾಗಲೂ ಕೂಡ ನಿಮ್ಮ ಈ ರವಿಗ್ರಹದ ದೋಷ ನಿವಾರಣೆಯಾಗುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತಾ ಆಗುತ್ತಾ ನೀವು ಮುಂದೆ ಒಳ್ಳೆಯ ಜೀವನವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟನ್ನು ಮಾಡಿದರೆ ಸಾಕು. ಇದಕ್ಕಾಗಿ ಸ್ವರ್ಣದಾನ, ಗೋದಾನ, ಭೂದಾನ, ವಸ್ತ್ರದಾನ, ಧನಧಾನ್ಯ ದಾನ ಇವುಗಳನ್ನು ಮಾಡಿಸಿ ಲಕ್ಷ 2 ಲಕ್ಷ ರೂಪಾಯಿ ಕೊಟ್ಟು ನೀವು ಈ ಗ್ರಹ ದೋಷವನ್ನು ಕಳೆದುಕೊಳ್ಬೇಕಾಗಿಲ್ಲ. ಕೇವಲ ಈಗ ಹೇಳಿದಂತಹ ಈ ಪದ್ಧತಿಯನ್ನು ಮಾಡಿದರೆ ನಿಮಗೂ ಅನುಕೂಲ, ಗ್ರಹದ ಬಾಧೆಯು ತಪ್ಪುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.